ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ Mr Bond World ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಿಮ್ಗೆ ಒಂದು ವಿಶೇಷವಾದ ದೇವಸ್ಥಾನ ತೋರ್ಸಕ್ ಬಂದಿದ್ದೀವಿ. ಈ ದೇವಸ್ಥಾನ ತೋರ್ಸಕ್ಕಿಂತ ಮುಂಚೆ ವಿಷ್ಣು ಸಹಸ್ರನಾಮದಲ್ಲಿ ಅಪ್ರಮೇಯೋ ಋಷಿಕೇಶೋ ಪದ್ಮನಾಭೋ ಮರಪ್ರಭು ಅಂತಂದೇಳಿ ಒಂದು ಸಾಲು ಬರುತ್ತೆ. ಈ ಸಾಲಿನ ವಿಶೇಷತೆಗೂ ಈ ದೇವಸ್ಥಾನಕ್ಕೂ ಒಂದು ಸವಿನಾಭಾವ ಸಂಬಂಧ ಇದೆ. ಅದೇನು ಅಂತಂದ್ರೆ, ಶ್ರೀ ಮಹಾವಿಷ್ಣುವನ್ನು ಅಪ್ರಮೇಯ ಅಂತಂದೇಳಿ ಕರೀತಾರೆ. ಅಪ್ರಮೇಯ ಅನ್ನೋದು ಕೂಡ ಶ್ರೀ ಮಹಾವಿಷ್ಣುವಿನ ಒಂದು ಹೆಸರು. ಆದ್ರೆ ಇಡೀ ಪ್ರಪಂಚದಲ್ಲೇ ನಾವೆಲ್ಲಾ ಇಡೀ ಪ್ರಪಂಚದಲ್ಲಿ ಎಲ್ಲೇ ವಿಷ್ಣುವಿನ ದೇವಸ್ಥಾನಗಳು ನೋಡ್ಕೊಂಡ್ ಬಂದ್ರು ಎಲ್ಲೂ ಅಪ್ರಮೇಯ ಅಂತಕ್ಕಂತ ದೇವಸ್ಥಾನ ಇಲ್ಲ. ಅಪ್ರಮೇಯ ಅಂತ ಹೆಸರು ಹೆಸರು ಹೇಳ್ಕೊಂತಕ್ಕಂತ ದೇವಸ್ಥಾನನು ಎಲ್ಲೂ ಇಲ್ಲ, ಇಲ್ಲೊಂದೇ ಇರೋದು. ಮತ್ತೆ ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಇದೆ. ಅದೇನು ಅಂತಂದ್ರೆ, ಇಲ್ಲಿ ನವನೀತ ಕೃಷ್ಣ. ನವನೀತ ಕೃಷ್ಣ ಅಂತಂದ್ರೆ ಕೃಷ್ಣನ ಆರು ತಿಂಗಳ ಮಗುವಿದ್ದಾಗ ಆ ಯಾವ ರೀತಿ ಇತ್ತು ಅನ್ನೋ ಒಂದು ಕಲ್ಪನೆಯಲ್ಲಿ ಒಂದು ಕೃಷ್ಣನ ವಿಗ್ರಹ ಇದೆ. ಆ ವಿಗ್ರಹಕ್ಕೂ ಮತ್ತೆ ಈ ದೇವಸ್ಥಾನಕ್ಕೂ ಏನೇನು ಸಂಬಂಧಗಳಿದೆ, ಇದರ ಇತಿಹಾಸ ಏನು ಅಂತಂದೇಳಿ ಮುಂದೆ ಹೋಗ್ತಾ ನೋಡ್ಕೊಂತ ಹೋಗೋಣ ಬನ್ನಿ.
ಈ ದೇವಾಲಯದ ಮುಖ್ಯ ದೇವರ ಅಪ್ರಮೇಯ ಸ್ವಾಮಿ. ಅಪ್ರಮೇಯ ಎಂದರೆ ಯಾವುದೇ ಕಲ್ಪನೆಗೂ ನಿಲುಕದ ಸ್ವರೂಪ, ಅಂದರೆ ಅನಂತ. ಶ್ರೀ ಮಹಾವಿಷ್ಣು ಅನಂತ ರೂಪವೇ ಅಪ್ರಮೇಯ ಸ್ವಾಮಿ. ಈ ದೇವಾಲಯದ ಇನ್ನೊಂದು ವಿಶೇಷ ಏನೆಂದರೆ ಅಂಬೆಗಾಲು ಕೃಷ್ಣ. ಕೃಷ್ಣನ ಪ್ರತಿಮೆ ಆರು ತಿಂಗಳ ಬಾಲಕೃಷ್ಣನ ರೂಪದಲ್ಲಿದೆ. ಈ ದೇವರ ವಿಗ್ರಹವನ್ನು ಶ್ರೀ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದರು. ನಂತರ ಶ್ರೀ ರಾಮಾನುಜಾಚಾರ್ಯರು ಕೂಡ ಇಲ್ಲಿ ಕೆಲ ದಿನಗಳ ಕಾಲ ತಂಗಿ ಸೇವೆಯನ್ನು ಸಲ್ಲಿಸಿದರು.
ಈ ದೇವಸ್ಥಾನವು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ಬರುತ್ತೆ. ಗ್ರಾಮಕ್ಕೆ ದೊಡ್ಡ ಮಾಳೂರು ಅಂತ ಕರೀತಾರೆ. ಈ ದೇವಸ್ಥಾನದ ವಿಶೇಷತೆಗಳು ಮತ್ತೆ ನಾನು ಇಲ್ಲಿ ಹಿಂದೆ ನಿಮ್ಗೆ ಒಂದು ಮಂಟಪ ಕಾಣ್ತಾ ಇದೆ. ಈ ಮಂಟಪದ ವಿಶೇಷತೆನೂ ಒಂದಿದೆ. ಅದೇನು ಅಂತಂದೇಳಿ ಹೇಳ್ತೀನಿ ಬನ್ನಿ. ಈ ಮಂಟಪವನ್ನು ಪುರಂದರದಾಸರಿಗೋಸ್ಕರ, ಅಂದ್ರೆ ಪುರಂದರದಾಸರ ನೆನಪಿಗೋಸ್ಕರ, ಸ್ಮರಣೆಗೋಸ್ಕರ ಕಟ್ಟಿಸಿದ್ದಾರೆ ಅಂತ ಹೇಳ್ಬೋದು. ಈ ಮಂಟಪದ ವಿಶೇಷತೆ ಏನು ಅಂತಂದ್ರೆ, ಪಿತಾಮಹ ಕನಕದಾಸರವರು ಆ ಶ್ರೀ ವಿಷ್ಣುವಿನ ಮಹಾ ಆಲಯಗಳನ್ನ ದರ್ಶನ ಮಾಡ್ತಾ ಬರ್ತಿರುವಾಗ ಈ ದೇವಸ್ಥಾನಕ್ಕೆ ಬಂದಿದ್ರು. ಈ ದೇವಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಬಾಲಕೃಷ್ಣ ಅಂದ್ರೆ ನವನೀತ ಕೃಷ್ಣ, ಬಾಲಕೃಷ್ಣ ಅಂತಂದೇನ್ ಕರೀತಾರೆ. ಆ ಕೃಷ್ಣನ ನೋಡಿ, ಕೃಷ್ಣನ ಅಂದ ಚಂದ ನೋಡಿ, ಕೃಷ್ಣನ ಎಷ್ಟು ಮುದ್ದಾದಂತ ಆ ವಿಗ್ರಹನ ನೋಡಿ ಅವ್ರಿಗೊಂದು ಮನ್ಸಲ್ಲೊಂದು ಆ ಯೋಚನೆ ಬರುತ್ತೆ, ಒಂದು ಈ ಕೃಷ್ಣನ ಮೇಲೆ ಒಂದು ಹಾಡು ಬರಿಬೇಕು. ಆ ಹಾಡೇ ಇವತ್ತು ನೀವು ಫೇಮಸ್ ಆಗಿ ಕೇಳ್ತಾ ಇರ್ತಕ್ಕಂಥ ಜಗದೋದ್ಧಾರನ ಆಡಿಸಿದಳು ಯಶೋದೆ ಅಂತಂದೇಳಿ. ಜಗದೋದ್ಧಾರನ ಆಡಿಸಿದಳೆ ಯಶೋದೆ, ಯಶೋದೆ ಆ ಸಾಂಗ್ ಕೇಳ್ತೀರಲ್ಲ, ಆ ಸಾಂಗ್ನ ಶ್ರೀ ಕನಕದಾಸರವರು ಇದೇ ದೇವಸ್ಥಾನದಲ್ಲಿ, ಇದೇ ಆಲಯದಲ್ಲಿ ಶ್ರೀಕೃಷ್ಣನ ಮೂರ್ತಿನ ನೋಡಿ ಬರ್ತಿರ್ತಕ್ಕಂಥ ಆ ಹಾಡದು. ಅವರ ನೆನಪಿಗೋಸ್ಕರನೇ ಇದು ಕನಕದಾಸರ ಮಂಟಪ ಈ ದೇವಸ್ಥಾನದಲ್ಲಿದೆ. ಈ ಗ್ರಾಮದ ಹೆಸರು ದೊಡ್ಡ ಮಳೂರು ಅಂತಂದೇಳಿ. ಈ ಗ್ರಾಮಕ್ಕೆ ದೊಡ್ಡ ಮಳೂರು ಅಂತಂದೇಳಿ ಏನಕ್ಕೆ ಹೆಸರು ಬಂತು ಅಂತಂದ್ರೆ, ಈ ಗ್ರಾಮದ ಮೊದಲನೇ ಹೆಸರು ಮರಳೂರು ಅಂತಂದೇಳಿ. ಅಂದ್ರೆ ಈ ಗ್ರಾಮದಲ್ಲಿ, ಈ ಗ್ರಾಮದ ಸುತ್ತಮುತ್ತ ನೀವೆಲ್ಲೇ ಒಂದು ಒಂದ್ ಸ್ವಲ್ಪ ಒಂದ್ ಎರಡು ಅಡಿ ಮೂರು ಅಡಿ ಅಷ್ಟು ಆಳ ತೆಗೆದ್ರೆ ಒಂದು ಒಳ್ಳೆ ಉತ್ಕೃಷ್ಟವಾದ ಮಣ್ಣು ಮರಳು ಸಿಗ್ತಾ ಇತ್ತು ಅಂತಂದೇಳಿ ಈ ಜಾಗದ ಪ್ರತೀತಿ. ಆದ್ರೆ ಈ ಜಾಗ ನಮ್ಮ ಬಾಯಿಗಳಿಗೆ, ಅಂದ್ರೆ ನಮ್ಮ ಆಡು ಭಾಷೆಗಳಿಗೆ ಸಿಕ್ಕಿ ಇದು ಮಳೂರು, ಮರಳೂರು ಹೋಗಿ ಮಳೂರು ಆಯ್ತು. ಅದು ಆಮೇಲೆ ದೊಡ್ಡ ಮಳೂರು ಅಂತಂದೇಳಿ ಇಲ್ಲಿ ಕರೀತಾರೆ. ಇದು ಆಮೇಲೆ ದೊಡ್ಡ ಮಳೂರು ಅಂತ ಏನು ಕರೀತಾರೆ ಅಂತ ಗೊತ್ತಿಲ್ಲ, ಆದ್ರೆ ಮರಳೂರು ಹೋಗಿ ಮಳೂರು ಆಯ್ತು ಅನ್ನೋದು ಒಂದು ವಿಷಯ ಗೊತ್ತು. ಅದಾದ್ಮೇಲೆ ಈ ಈ ಊರಿಗೆ ಮತ್ತೆ ಈ ದೇವಸ್ಥಾನಕ್ಕೆ ಸುಮಾರು ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸ ಇದೆ. ಅಂದ್ರೆ ಸುಮಾರು ಹನ್ನೊಂದನೇ ಶತಮಾನ, ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಚೋಳರ ರಾಜ ರಾಜೇಂದ್ರ ಸಿಂಹ ಅವರು ಈ ದೇವಸ್ಥಾನನ ನಿರ್ಮಿಸಿದ್ರು. ಅಂದ್ರೆ ಈ ದೇವಸ್ಥಾನನ ಅಷ್ಟೇ ಅವ್ರು ನಿರ್ಮಿಸಿದ್ದು. ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಅಪ್ರಮೇಯ ಸ್ವಾಮಿ ಮೂರ್ತಿ ಅದಕ್ಕಿಂತ ಹಳೇದು, ಅಂದ್ರೆ ಸುಮಾರು ಐದು ಸಾವಿರ ವರ್ಷಗಳಿಗಿಂತ ಹಳೇದು. ಆದ್ರೆ ಈ ದೇವಸ್ಥಾನ ನಿರ್ಮಿಸಿದ್ದು ಅಂದ್ರೆ ಈ ದೇವಸ್ಥಾನನ ಚೋಳರ ರಾಜ ನಿರ್ಮಿಸಕ್ಕಿಂತ ಮುಂಚೆ ತಲಕಾಡಿನ ಗಂಗರು ಸಹ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡ್ತಾ ಇದ್ರು. ಈ ಜೀರ್ಣ ದೇವಸ್ಥಾನದ ಮಹಿಮೆಯನ್ನು ತಿಳಿದತಕ್ಕಂಥ ಚೋಳರ ರಾಜ ರಾಜೇಂದ್ರ ಸಿಂಹ ಅವರು ಈ ದೇವಸ್ಥಾನನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವಾಗೇನು ನೋಡ್ತಿದ್ದೀರಲ್ಲ ಈ ಸ್ಟೈಲಲ್ಲಿ ನಿರ್ಮಿಸಿದ್ದು ಅವರೇನೆ. ಇದು ಆಲ್ಮೋಸ್ಟ್ ದ್ರಾವಿಡ ಶೈಲಿಯಲ್ಲಿದೆ. ಬನ್ನಿ ಒಳಗಡೆ ಹೋಗ್ತಾ ಇನ್ನೇನೇನ್ ವಿಷಯ ಇದೆ ನೋಡ್ಕೊಂತ ಬರೋಣ. ನಮ್ಮ ಹಿಂದೂ ದೇವಾಲಯಗಳ ವಿಶೇಷತೆ ಏನು ಅಂತಂದ್ರೆ, ನಾವು ದೇವಸ್ಥಾನಕ್ಕೆ ಬಂದಾಗ ಬರೀ ಭಕ್ತಿ ಜೊತೆಗೆ ಒಂದು ವಿಜ್ಞಾನದ ಕರ್ ಕಲ್ಪನೆಗಳು ಕೂಡ ನಮ್ಮ ಹಿಂದೂ ದೇವಾಲಯಗಳಲ್ಲಿ ಸಿಗುತ್ತೆ. ಅದೇನು ಅಂತಂದ್ರೆ, ಈ ದೇವಾಲಯದ ಆರ್ಕಿಟೆಕ್ಚರು ನೋಡ್ಬೋದು ನೀವು. ದೇವಸ್ಥಾನದನ್ನ ಕಟ್ಟುವಾಗ ಚೋಳರ ರಾಜರಿಗೆ ತುಂಬಾ ಅಡೆತಡೆಗಳು ಬಂತಂತೆ. ದೇವಸ್ಥಾನದ ಕಟ್ಟಡ ಸ್ಟ್ರಾಂಗ್ ಆಗಿ ನಿಲ್ತಾ ಇರ್ಲಿಲ್ವಂತ. ಅವಾಗ ಅಪ್ರಮೇಯ ಸ್ವಾಮಿ ಅಂದ್ರೆ ಶ್ರೀ ಮಹಾವಿಷ್ಣುವನ್ನ ಬೇಡ್ಕೊಂಡು ತಮ್ಮ ಒಂದು ವಿಶೇಷವಾದ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ಈ ದೇವಸ್ಥಾನ ನಿರ್ಮಿಸಿದ್ದಾರೆ. ಈಗಲೂ ಈ ನೀವೇನ್ ನೋಡ್ತಿರ್ತಕ್ಕಂಥ ಈ ದೇವಸ್ಥಾನ ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ ಕಟ್ಟಿದ್ರು ಈ ದೇವಸ್ಥಾನದಲ್ಲಿ ಬಿಗಿಯಾದ ಭದ್ರವಾದ ಅಡಿಪಾಯ ಇಲ್ಲ ಈ ದೇವಸ್ಥಾನದಲ್ಲಿ. ಆದ್ರೂ ಈ ದೇವಸ್ಥಾನ ಇವತ್ತಿಗೂ ಅಚಲವಾಗಿ ನಿಂತ ದೇವ್ರದ್ದು ಒಂದು ಪವಾಡನೆ ಅಂತ ಹೇಳ್ಬೋದು ಇದು.
ದೇವಾಲಯಗಳ ಮುಂದಿನ ಧ್ವಜಸ್ತಂಭ ಬಹಳ ಮಹತ್ವವನ್ನು ಹೊಂದಿದೆ. ಇದನ್ನು ಸಾಮಾನ್ಯವಾಗಿ ಗರುಡನ ಚಿಹ್ನೆಯೊಂದಿಗೆ ವಿಷ್ಣುವಿನ ದೇವಸ್ಥಾನದಲ್ಲಿ, ನಂದಿಯ ಚಿಹ್ನೆಯೊಂದಿಗೆ ಶಿವನ ದೇವಸ್ಥಾನದಲ್ಲಿ ನಿಲ್ಲಿಸಿರುತ್ತಾರೆ. ದೇವಾಲಯಕ್ಕೆ ಪ್ರವೇಶಿಸುವಾಗ ಮೊದಲು ಗರುಡಗಂಬ, ನಂತರ ಬಲಿಪೀಠ, ನಂತರ ಗರ್ಭಗುಡಿಗೆ ಪ್ರವೇಶವಾಗುತ್ತದೆ. ಇದು ಭಕ್ತನು ಹೊರಗಿನ ಲೋಕದಿಂದ ದೈವೀ ಲೋಕಕ್ಕೆ ಪ್ರವೇಶಿಸುತ್ತಿರುವ ಕ್ರಮವನ್ನು ಸೂಚಿಸುತ್ತದೆ.
ದೇವಸ್ಥಾನದ ದ್ವಾರ ಬಾಗಿಲಿಗೆ ಹಾಕಿರುವ ಚೂಪಾದ ಲೋಹಗಳು ಹಿಂದಿನ ಕಾಲದಲ್ಲಿ ಯುದ್ಧದ ಸಂದರ್ಭ ಮತ್ತು ದಾಳಿಕೋರರಿಂದ ರಕ್ಷಿಸಿಕೊಳ್ಳಲು ಆಗಿರುತ್ತದೆ. ಇಲ್ಲಿ ಆಳ್ವಾರರ ವಿಗ್ರಹಗಳು ಸಹ ಸ್ಥಾಪನೆಗೊಂಡಿವೆ. ಆಳ್ವಾರರು ಎಂದರೆ ಭಕ್ತಿ ಮತ್ತು ಧರ್ಮ ಪ್ರಚಾರಕರಾಗಿದ್ದರು. ಶ್ರೀ ರಾಮಾನುಜಾಚಾರ್ಯರಿಂದ ಸ್ಥಾಪನೆಗೊಂಡ ಎಪ್ಪತ್ತೆರಡು ಆಳ್ವಾರುಗಳಲ್ಲಿ ನಾಲ್ಕು ಜನ ಆಳ್ವಾರುಗಳನ್ನು ಇಲ್ಲಿ ಕಾಣಬಹುದು. ಅಂಬೆಗಾಲು ಕೃಷ್ಣನಿಗೆ ಮತ್ತೊಂದು ಹೆಸರು ನವನೀತ ಕೃಷ್ಣ. ನವನೇತ ಅಂದರೆ ತಾಜಾ ಬೆಣ್ಣೆ. ಪ್ರತಿಮೆಯಲ್ಲಿ ಕೃಷ್ಣನು ಬೆಣ್ಣೆಯನ್ನು ಹಿಡಿದಿರುವ ರೂಪದಲ್ಲಿ ಕಾಣಿಸುತ್ತಾನೆ. ಈ ದೇವಾಲಯ ತುಂಬ ಪ್ರಸಿದ್ಧಿ ಪಡೆದಿರುವುದು ತೊಟ್ಟಿಲು ಹರಕೆಗೆ. ಮಕ್ಕಳಿಲ್ಲದ ದಂಪತಿಗಳು ಇಲ್ಲಿಗೆ ಬಂದು ಅಂಬೆಗಾಲು ಕೃಷ್ಣನಿಗೆ ಹರಕೆ ತೊಟ್ಟು ತೊಟ್ಟಿಲು ಕಟ್ಟುತ್ತಾರೆ. ಭಕ್ತಿಯುತವಾಗಿ ಮಾಡಿದ ಹರಕೆ ಮೂರು ತಿಂಗಳ ಒಳಗಾಗಿ ನೆರವೇರುತ್ತದೆ ಎಂಬ ನಂಬಿಕೆ ಇದೆ. ಮಗುವಾದ ಬಳಿಕ ತೊಟ್ಟಿಲನ್ನು ದೇವರಿಗೆ ಸಮರ್ಪಿಸುವ ಸಂಪ್ರದಾಯ ಇಂದಿಗೂ ಇಲ್ಲಿ ಮುಂದುವರೆದಿದೆ.
ಈ ದೇವಸ್ಥಾನ ಅಂತ ಸ್ಟ್ರಾಂಗ್ ಆಗಿ ಅಂತ ಬೇಸ್ಮೆಂಟ್ ಅಲ್ಲಿ ನಿರ್ಮಾಣ ಆಗಿಲ್ಲ ಅಂತಂದ್ರಲ್ಲ, ಅದಕ್ಕಾಗಿನೇ ಹೊರಗಡೆ ಸುತ್ತ ಹೆಂಗಿದೆ ಅನ್ನೋ ಒಂದು ವಿಜಲ್ ನೋಡ್ಕೊ ಬರೋಣ ಅಂತಂದ್ ಹೇಳಿ ಬಂದ್ವಿ. ಅವಾಗ ಬಂದಾಗ ನಮ್ಗೆ ಇದು ಕಾಣಿಸ್ತು. ಇದೇನು ಅಂತಂದ್ರೆ ನೀವು ಇದನ್ನ ನೋಡ್ಬೋದು, ಇದು ಹಳೇದಲ್ಲ, ಇದು ಆಕ್ಚುಲಿ ಇದು ಬಂದು ಪುರಾತನವಾಗಿ ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರೋದು. ಆದ್ರೆ ಇದು ಬಂದು ಈಗ ನಿರ್ಮಾಣ ಆಗಿರೋದು. ಇದನ್ನ ಏನಕ್ಕೆ ಕಟ್ಟಿದ್ದಾರೆ ಅಂತಂದ್ರೆ, ಗೋಡೆ ಕೆಲವು ಸಮಯದಲ್ಲಿ ಶಿಥಿಲ ಅವಸ್ಥೆಗೆ ಬಂದಿರುತ್ತೆ. ಮತ್ತೆ ಈ ಇಂಥ ಸ್ಮಾರಕಗಳನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೆ ಕೊಡಬೇಕು, ಉಳಿಸ್ಕೊಳ್ಳೇಬೇಕಾದಂತ ಸಂದರ್ಭದಲ್ಲಿ ಇದನ್ನ ಕಟ್ಟಿ ಸಂರಕ್ಷಣೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಗೋಡೆನ ಸಂರಕ್ಷಣೆ ಮಾಡಕ್ಕೆ, ಈ ಗೋಡೆಗೆ ತಡೆಗೋಡೆಯಾಗಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಇದು ತುಂಬಾ ಒಳ್ಳೆ ವಿಚಾರ. ಈ ಈ ಆಲ್ಮೋಸ್ಟ್ ಈ ಕಂಬದ ಒಂದು ಕಂಬದ ಸೈಜ್ ನೋಡಿ, ಒಂದು ಕಲ್ಲಿನ ಸೈಜ್ ಇಷ್ಟಿಂದ ಹಿಡಿದು ನಾನು ಈಗ ಅಳತೆ ಮಾಡ್ಕೊಂತ ಬಂದ್ರು ನನ್ನ ನನ್ನ ಅಳತೆಯಲ್ಲಿ ಎರಡು ಮಾರಿದೆ, ಒಂದೇ ಕಲ್ಲು, ಸಿಂಗಲ್ ಕಲ್ಲು, ಇಂತಿಂತ ಕಲ್ಲಿಂದ ನಿರ್ಮಾಣ ಮಾಡಿದ್ದಾರೆ. ಇದು ಅಳತೆ ಮಾಡಿದ್ರು ಆಲ್ಮೋಸ್ಟ್ ಎರಡೂವರೆ ಗೇಣಿಂದ ಮೂರು ಗೇಣು ಬರುತ್ತೆ ಒಂದು ಕಲ್ಲು ಹೈಟ್. ಒಂದು ಕಲ್ಲು ವಿಡ್ತು ಬಂದು ನನ್ನ ನಂದು ಈ ಮಾರಿಂದ ಎರಡು ಮಾರು ಬರುತ್ತೆ, ನನ್ನ ಕೈಯಿಂದ ಎರಡು ಮಾರು ಬರುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿ ಅಷ್ಟು ದಪ್ಪ ದಪ್ಪ ಕಲ್ಲಿಂದ ನಿರ್ಮಾಣ ಮಾಡಿದ್ದಾರೆ ಈ ದೇವಸ್ಥಾನನ.
ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.